ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ಈ ವ್ಲಾಗನ್ನು ವಾಯ್ಸ್ ಓವರ್ ಅಲ್ಲ, ಡೈರೆಕ್ಟಾಗಿ ಟಾಕಿ ಟು ವ್ಲಾಗ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ. ಸೊ ಇವತ್ತು ಸಂಡೇ, ಸಂಡೇ ಮಾರ್ನಿಂಗ್ ಎದ್ದು ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ. ಇವತ್ತಲ್ಲ, ಇವತ್ತು, ನಾಳೆ, ನಾಡಿದ್ದು ಈ ಥರ ಬ್ಯುಸಿ ಇದ್ದೀನಿ. ಹಾಗಾಗಿ ಅದ್ರ ನಡುವೆ ನನಗೆ ವ್ಲಾಗ್ಸ್ನ ಮಿಕ್ಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಇಷ್ಟ ಇಲ್ಲ. ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನಾನು ಏನು ಮಾಡ್ತೀನಿ, ಎಲ್ಲಿ ಕೆಲಸಕ್ಕೆ ಹೊರಗಡೆ ಹೋಗ್ತೀನಿ, ಸೊ ಅದೆಲ್ಲ ಓಕೆ. ಬಟ್ ಎಲ್ಲಿ ನಡುವೆ ವಾಯ್ಸ್ ಓವರ್ ಕೊಡೋದಕ್ಕೆ ಡಿಸ್ಟರ್ಬ್ ಆಗುತ್ತೋ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಪುಟಾಣಿ ಬಂದು ಪೌಡರ್ ಬಾಟ್ಲಿ ತೊಗೊಂಡು ಅದನ್ನು ಬಾಯಲ್ಲಿ ಇಟ್ಕೊಂಡು ಏ ಅಂತ ಅಂದ್ಬಿಟ್ಲು. ನಾನು ಭಯ ಪಟ್ಬಿಟ್ಟೆ. ಹೆಂಗೆ ಮಾಡ್ತಾಳೆ ಗೊತ್ತಾ, ಒಂದು ಕಡೆ ಇರಲ್ಲ. ಅವಳು ಏನು ಮಾಡ್ತಾಳೆ ತೋರಿಸ್ತೀನಿ ನಾನು ನಿಮಗೆ. ಫಸ್ಟ್ ನೀರು ಕುಡಿಲಿ ಅಂತ ಹೇಳಿ. ಹಾಂ ಹ್ಞೂ ಹ್ಞೂ ಭೂತಾಗು ಭೂತಾಗು. ಸೊ ನೋಡಿ ಏನು ಮಾಡ್ತಿದ್ದಾಳೆ. ನಾವು ಎದ್ದ ತಕ್ಷಣ ಎದ್ದು ಬಿಡ್ತಾಳೆ. ಒಂದು ಹೆಜ್ಜೆ ನಮಗಿಂತ ಜಾ ಬೇಗನೆ ಎದ್ದೇಳ್ತಾಳೆ. ನಾವು ಮಿಸ್ ಕಾಡಿದ ತಕ್ಷಣ ಎದ್ದು ನಮ್ಮ ಜೊತೆ ಬಂದ್ಬಿಡ್ತಾಳೆ. ಇನ್ನೂ ಅವರಿಬ್ಬರು ಮಲ್ಕೊಂಡಿದ್ದಾರೆ. ಭೂತಾಗು. ನಮ್ಮ ಮಿಂಚಿಗೆ ತುಂಬ ಇಷ್ಟ ಫ್ರೆಂಡ್ಸ್ ನೀರಂದರೆ. ಎಷ್ಟು ಇಷ್ಟ ಅಂತಂದರೆ ಕುಡಿಯೋದಕ್ಕೊಂದು ಅರ್ಧ. ಇವಾಗ ನೋಡಿ ಎಂತ ಕಿತ್ಮಿ ಮಾಡ್ತಾಳೆ ಅಂತಂದರೆ ಅದನ್ನು ಕೆಳಗಡೆ ಇಟ್ಕೊಂಡು ಅದರಲ್ಲಿ ಕೈ ಹಾಕಿ ಅದನ್ನು ಆಟ ಸ್ಟಾರ್ಟ್ ಮಾಡ್ತಾಳೆ. ಫ್ರೆಂಡ್ಸ್, ನಾನೇನು ಹೇಳ್ತಾ ಇದ್ದೆ ಅಂತಂದರೆ, ಸೊ ವ್ಲಾಗ್ ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ, ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಮಿಸ್ ಮಾಡ್ಕೊತೀನಿ ಅಂತ ಹೇಳಿ, ಮತ್ತು ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಆಗುತ್ತಾ, ಎಡಿಟ್ ಮಾಡೋದಕ್ಕೆ ಟೈಮ್ ಆಗುತ್ತಾ ಅಂತ ಹೇಳಿ ನಾನು ಹಿಂಗೆ ಟಾಕೆಟಿವ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಆ್ಯಂಡ್ ಎಸ್, ಇವತ್ತು ಸಂಡೇ. ಆ್ಯಂಡ್ ಸಂಡೇ ಇವತ್ತು ನಂದು ತಿಂಡಿ ಇಲ್ಲ, ಜಯಂತ್ ತಿಂಡಿ ಮಾಡಿದ್ದಾರೆ ಆಲ್ರೆಡಿ. ನಾನೇನು ತಿಂಡಿ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ. ಯಾಕೆ ಅಂತಂದರೆ ಅವರೇ ಹೇಳಿದ್ದು ರಾತ್ರಿ, ನಾನು ನಾಳೆ ಬೆಳಗ್ಗೆ ಎದ್ದು ಬೇಗ ತಿಂಡಿ ಮಾಡ್ತೀನಿ, ನೀನು ಆರಾಮಾಗಿ ಎದ್ದೇಳು ಅಂತೇಳಿ. ಸೊ ಹಂಗಾಗಿ ಅವ್ರದ್ದೇ ತಿಂಡಿ. ಸೊ ಫ್ರೆಂಡ್ಸ್, ಇವತ್ತು ತುಂಬ ಕೆಲಸಗಳಿದೆ, ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. I hope definitely ನಿಮಗೆ ವ್ಲಾಗ್ ಇಷ್ಟ ಆಗೇ ಆಗುತ್ತೆ. ಆ್ಯಂಡ್ ಅದಕ್ಕಿಂತ ಮುಂಚೆ ತುಂಬ ಜನ ವ್ಲಾಗ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿತಾ ಇದ್ದೀರಿ. ನಿಮ್ಗೆ ಏನಾದರೂ ಒಂದು ವೇಳೆ ನಮ್ಮ ವ್ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಒಂದೇ ಒಂದು ಲೈಕ್ ಮಾಡಿ. ನೀವೇನೇ ಹೇಳಬೇಕು ಅಂತ ಅನ್ಕೊಂಡ್ರು ಕೂಡ ಕಮೆಂಟ್ಸ್ ಮೂಲಕ ಹೇಳ್ಕೊಬೋದು. ಆ್ಯಂಡ್ ಏನಿದು ನಮ್ಮ ಮನೇಲಿ ಸೌಂಡ್ ಬರ್ತಾ ಇದೆ ಅಂತ ಅನ್ಕೊಂಡಿದ್ದೀರಾ, ಮಜಾ ಟಾಕೀಸ್ ಸ್ಟಾರ್ಟ್ ಆಗಿದೆ. ಸೊ ಮಜಾ ಟಾಕೀಸ್ ಅಂದರೆ ತುಂಬ ಇಷ್ಟ. ಇಷ್ಟು ದಿನ ಬಿಗ್ ಬಾಸ್ ನೋಡ್ತಾ ಇದ್ವಿ ಮೊಬೈಲಲ್ಲಿ, ಇನ್ಮೇಲೆ ಮಜಾ ಟಾಕೀಸ್ ಶುರು ಮಾಡ್ಕೊಂಡಿದ್ದೀವಿ. ಏನು ಮಾಡಲಿ, ಬಿಗ್ ಬಾಸ್ ಸ್ಟಾರ್ಟ್ ಆದಾಗ ಅನ್ಕೊಂಡಿದ್ದೆ ಟಿ ವಿ ತರಬೇಕು ಅಂತೇಳಿ. ಬಿಗ್ ಬಾಸ್ ಕೂಡ ಮುಗ್ದೋಯ್ತು, ಟಿ ವಿ ಬರಲಿಲ್ಲ. ಆ್ಯಂಡ್ ಇನ್ನು ಮಜಾ ಮಜಾ ಟಾಕೀಸ್ ಸ್ಟಾರ್ಟ್ ಆಗಿದೆ. ಅದ್ರ ಜೊತೆಲಿ ಒಂದೆರಡು ಒಳ್ಳೆ ಒಳ್ಳೆ ಧಾರಾವಾಹಿಗಳು ಕೂಡ ಸ್ಟಾರ್ಟ್ ಆಗಿದೆ. ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ, ಬಟ್ ಆದರೆ ಮನೇಲಿ ಟಿ ವಿ ಇರಬೇಕು ಅನ್ನೋದು ತುಂಬ ಫೀಲಿಂಗ್ ಆಗ್ತಾ ಇದೆ. ಗೊತ್ತಿಲ್ಲ ದೇವ್ರು ಯಾವ ಕಾರಣ ತೋರುತ್ತಾನಂತೇಳಿ, ಬಟ್ ಬರುತ್ತೆ ಡೆಫಿನೆಟ್ಲಿ. ಹಾಗೆ ಅಲ್ಲಿ ನೋಡಿ ತಿಂಡಿಯೇ ಕಲಿಸ್ತಾ ಇದ್ದಾರೆ. ಮಮ್ಮಿ, ಏನು ತಿಂಡಿ ಮಾಡಿದೀಯಾ?
Tomato rice.
Tomato rice ಮಾಡಿದಾರಂತೆ. So tomato rice ತಿಂದು ಹೇಗಿದೆ ಅಂತ ಹೇಳಿ ಹೇಳ್ತೀನಿ. ಫ್ರೆಂಡ್ಸ್, ಲೈಟಾಗಿ ಉಪ್ಪು ಜಾಸ್ತಿ ಆಗಿದೆ ಅಂತೆ. ನಾನಾದರೂ ಉಪ್ಪನ್ನ ಹಾಕೊಂಡು ತಿನ್ನೋ ಥರ ಮಾಡ್ತೀನಿ, ನೀನು ಅದರಿಂದ ಉಪ್ಪು ತೆಗಿ ನೋಡೋಣ. So tomato rice is ready.
ತಗೋ ತಿನ್ನು.
Hmm smell as usual dye ಯಾವಾಗಲೂ ಮಾಡ್ತಿಲ್ಲ ಹಾಗೆ ಇದೆ. ಡೈಲಿ ಅಲ್ಲ, ಡೈಲಿ ನಾ ಮಾಡೋದು.
ಸೊ ತಿಂಡಿ ತಿನ್ನುವಂಥ ಟೈಮ್, ರಾತ್ರಿ ಬೇರೆ ಏನೂ ತಿಂದಿಲ್ಲ ನಾವು. ಯಾಕೆಂದರೆ ನಿನ್ನೆ ಸಂಜೆ ಒಂದು ನಾಲ್ಕು ಗಂಟೆಗೆ ಸರಿಯಾಗಿ ತಿಂದಿದ್ವಿ, ಹಾಗಾಗಿ ಏನೂ ತಿರ್ಲಿಲ್ಲ ತಿನ್ನಲಿಲ್ಲ, ಹಾಗೆ ಮಲ್ಕೊಂಡಿದ್ವಿ. ಎಲ್ಲಿ ಗ್ಯಾಸ್ಟ್ರಿಕ್ ಆಗುತ್ತೋ ಅಂತ ಭಯಪಟ್ಬಿಟ್ಟಿದೆ. ನಾನು ಹೆಲ್ತ್ ಬಗ್ಗೆ ಸ್ವಲ್ಪ ಜಾಸ್ತಿ ಭಯಪಡ್ತೀನಿ ನಾನು. ಬಟ್ ಇತ್ತೀಚೆಗೆ ಹೇಗಾಗ್ತಾಯಿದೆ ಅಂತಂದರೆ ಎಲ್ಲ ಕೂಡ ತಂತಾನೆ ತಂತಾನೆ ಸೆಟ್ ಆಗ್ತಾ ಇದೆ. ತುಂಬ ಬ್ಲೆಸ್ಡ್ ಅಂತ ಅನಿಸ್ತದೆ because of affirmations. ಬೆಳಗ್ಗೆ ಎದ್ದ ತಕ್ಷಣ ಅಫರ್ಮೇಷನ್ಸ್ ಮಾಡ್ತೀನಿ. ಮತ್ತು ನನಗೆ ಯಾವಾಗ ಯಾವಾಗ ನಾನು ವೀಕ್ ಅನ್ನಿಸ್ತೀನಿ ಅವಾಗೆಲ್ಲ ಅಫರ್ಮೇಷನ್ಸ್ ಮಾಡ್ತಾ ಇದ್ದೀನಿ, ಅದೆಲ್ಲ ವರ್ಕ್ ಆಗ್ತಿದೆ ಅಂತ ಅನ್ಕೊತೀನಿ. ಸೊ ಓಕೆ, ಬೆಟರ್ ಅನ್ನಿಸ್ತಾ ಇದೆ ಹೆಲ್ತು. ಮತ್ತು ನಿನ್ನೆ ರಾತ್ರಿ ತಿಂದೇ ಇದ್ರೂ ಕೂಡ ಪರವಾಗಿಲ್ಲ, ಗ್ಯಾಸ್ಟ್ರಿಕ್ ಆಗಿಲ್ಲ, ಹೊಟ್ಟೆ ನೋವು ಬಂದಿಲ್ಲ. ಅದೇನೋ ಫ್ರೆಂಡ್ಸ್ ಹೊಟ್ಟೆ ನೋವು ಬಂದ್ಬಿಡ್ತಿತ್ತು ಬೆಳಗ್ಗೆ ಎದ್ದ ತಕ್ಷಣ, ಒಂದೇ ಸೈಡ್ ಮಲ್ಕೊಂಡು ಹಾಲು ಕುಡಿಸ್ತೀನಿ ನಾನು. ಸೊ ಆ ಕಾರಣಕ್ಕಿರ್ಬೋದು ಅಂತ ಅನ್ಕೊಂಡು ತುಂಬ ನೆಗ್ಲಿಜೆನ್ಸಿ ಮಾಡ್ತಿದ್ದೆ ನಾನು. ಬಟ್ ಗ್ಯಾಸ್ಟ್ರಿಕ್ಕಿಂದ ಅಂತ ಹೇಳಿ ಗೊತ್ತಿರಲಿಲ್ಲ. ಹಾಂ, ಏನು ತಿಂಡಿ ಚೆನ್ನಾಗಾಗಿದೆ, ಟೇಸ್ಟ್ ಮತ್ತು ಏನು ಖಾರ ಅದೆಲ್ಲ ಓಕೆ, ಬಟ್ ಸ್ವಲ್ಪ ಉಪ್ಪು ಜಾಸ್ತಿ. ಏನು ಮಾಡೋದು, ಇದು ಮಾಡಿದಾರಲ್ಲ, ಸೊ ಅದಕ್ಕೆ thanks. ಏನಮ್ಮ? ಹ್ಞೂ, ಮನೆ ಪೂರ್ತಿ ಓಡಾಡು, ಎಲ್ಲ ಕಿತ್ತಾಕು. ಸೊ ಜಯಂತ್ ಜಯಂತ್ ರೆಡಿಯಾಗಿ ಹೊರಟಿದ್ದಾರೆ. ಅಲ್ಲೋಡಿ ಅಲ್ಲೋಡಿ ಅಲ್ಲೋಡಿ, ಅಯ್ಯೋ ಅಲ್ಲೋಡ್ ಪಪ್ಪ ಎಲ್ಲೈತೆ, ಪಪ್ಪ ಎಲ್ಲೈತೆ, ಪಪ್ಪ ಎಲ್ಲೈತೆ? ಹಾ ಶಬಾಷ್. ಎಲ್ಲಿ ಹೋಗ್ತೀಯಮ್ಮ? ಆ ಎಲ್ಲಿ ಹೋಗ್ತೀಯ? ಹ್ಞೂ, ಅಯ್ಯೋಯ್ಯೋ ಪಪ್ಪಿ ತಗಳದ ಮಿಂಚುಗುಂಡ. ಎಲ್ಲಿ ಹೋಗ್ತೀಯ ಬಾ ಅಮ್ಮ, ಎಲ್ಲಿ ಹೋಗ್ತೀಯ ಬಾ ಮಿಂಚು? ఏమి బుక్క వద్దు దా దా ಪಪ್ಪ ಬಾಯ್ ಸೈ. ಇಲ್ಲ, ನನಗೆ ಬಾಯ್ ಮಾಡ್ತಾಳೆ ಹೊರತು ಅವರಪ್ಪಂಗೆ ಬಾಯ್ ಮಾಡಲ್ಲ. ದಾ ಮಿಂಚು, ಮಿಂಚು the the ದಾ ಏ the Minchu the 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 ಹಾಂ ಬಾಯ್ ಬಾಯ್ ಬಾಯ್. ಹ್ಞೂ ನೋಡಿ ಬಾಯ್. ಇಂಥದ್ದೆಲ್ಲ ಚೆನ್ನಾಗಿ ಮಾಡ್ತಾಳೆ. ಚಿಟ್ಟಿನೂ ಮತ್ತೆ ಮಿಟ್ಟುನು ಎಬ್ಬಿಸ್ಬೇಕು, ಅವ್ರು ಇನ್ನೂ ಎದ್ದಿಲ್ಲ. ಎದ್ದೇಳ್ರು. ಸೊ ಎದ್ರೆ ಅಮ್ಮನ ಮನೆಗೆ ಹೋಗ್ಬೇಕು, ಯಾಕಂದರೆ ಇವತ್ತೊಂದು ಸ್ಪೆಷಲ್ ಥಿಂಗ್ ನಡೀತಾ ಇದೆ. ನಮ್ಮ ಅಕ್ಕ ಅವರು ಮನೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಲು ಉಗ್ಸೋಕೆ ಹೋಗಬೇಕು. ಹಾಗಾಗಿ ರೆಡಿ ಆಗೋಂಥದ್ದೇನಿಲ್ಲ, ನಾನು ಸಂಜೆ ರೆಡಿ ಆಗಬೇಕು, because ನಾವು ಹೊರಗಡೆ ಹೋಗ್ಬೇಕು, ಆವಾಗ ರೆಡಿ ಆಗಬೇಕು ಅನ್ನೋ ಮೈಂಡಲ್ಲಿದೆ. ಇವಾಗ ರೆಡಿ ಆಗೋದಕ್ಕಂತ ಆಗಲ್ಲ ಫ್ರೆಂಡ್ಸ್, ಫುಲ್ ಸ್ವಲ್ಪ ಟಯರ್ಡ್ ಆಗ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ಚಿಟ್ಟಿ ಮಿಟ್ಟು ಎದ್ದೇಳ್ರಿ ಎದ್ದೇಳ್ರಿ, ಅಜ್ಜಿ ಮನೆ ಹೋಗೋಣ, ಅಜ್ಜಿ ಮನೆಗೆ.
ಅಮ್ಮನ ಮನೆಗೆ ಬಂದಾಯಿತು. ಸೊ ಜಯಂತ್ sunday ಆದರೂ ಕೂಡ ಕೆಲ್ಸಕ್ಕೆ ಹೋದರು. ಅವ್ರು ಕೆಲ್ಸಕ್ಕೆ ಹೋಗೋದ್ರೊಳಗಡೆ ನಮ್ಮನ್ನು ಇಲ್ಲಿ ಬಿಟ್ಟು ಹೋಗಬೇಕು ಅನ್ನೋದು ಅವರ ಒಂದು ಉದ್ದೇಶ. ಯಾಕಂದರೆ ಮತ್ತೆ ನಾನು ಅಮ್ಮನ ಮನೆಗಿನ ಮನೆ ಅಮ್ಮನ ಮನೆಗೆ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋದ್ರೊಳಗಡೆ ಸೊಂಟ ನೆಟ್ಟಗಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ದೂರ ಇದೆ, ಆದರೂ ಕೂಡ ಇವ್ರನ್ನ ಎತ್ಕೊಂಡು ಎಳ್ಕೊಂಡು ಹೋಗೋದ್ರೊಳಗಡೆ ಫುಲ್ ಸುಸ್ತಾಗುತ್ತೆ. ಹಾಗಾಗಿ ಬಿಟ್ಟು ಬರೋದಾಗಿರ್ಬೋದು, ಕರ್ಕೊಂಡು ಹೋಗೋದಾಗಿರ್ಬೋದು ಇದ್ದಾಗ ನಾನೇನು ಮಾಡ್ತೀನಿ ಅಂದರೆ ಜಯಂತ್ ಇದ್ದಾಗಲೇ ಸ್ವಲ್ಪ ಕವರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಇನ್ನು ಇಲ್ಲಿ ಬಂದು ಕುತ್ಕೊಂಡ್ವಿ. ಕುತ್ಕೊಂಡಿದ್ದ ತಕ್ಷಣ ನಮ್ಮ ಮಿಟ್ಟು ಅವರಪ್ಪ ಬಿಟ್ಟು ಹೋಗಿದ್ದು ನೋಡಿ ಫುಲ್ ಅಳ್ಕೊಂತ ಕೂತ್ಕೊಂಡಿದ್ಲು. ಅವಳನ್ನ ಸಮಾಧಾನ ಮಾಡಿ ಹೆಂಗಾಗಿದೆ ನೋಡು, ಕಳ್ಳಿ ಬಾವ ಇದ್ದಂಗೆ ಬಾ ಇಲ್ಲಿ ಅಂತಂದೇಳಿ ತಲೆ ಬಾಚ್ಕೊಂತ ಕೂತ್ಕೊಂಡಿದ್ದೀನಿ. ಮನೇಲೇ ನಾವೇನು ಅಂದ್ಕೊಂಡಿದ್ವಿ ಅಂತಂದರೆ ನಮ್ಮ ಜಯಂತ್ ಸ್ವಲ್ಪ ತಲೆಗಿಲೆ ಬಾಚ್ತೀನಿ ತಡಿ ಅಂತಂದಿದ್ದಕ್ಕೆ ಅಲ್ಲೇ ಹೋಗಿ ಮಾಡ್ಕೊಂಡು ನಿನ್ನ ನನಗೆ ಟೈಮ್ ಆಗುತ್ತೆ, ಬಂದರೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದ್ದಕ್ಕೆ ಪಾಪ ಮಕ್ಕಳು ಹೆಂಗಿದಾರೋ ಹಾಗೆ ಕರ್ಕೊಂಬಂದಿದ್ದು. ಚಿಟ್ಟಿ ಮತ್ತು ಮಿಟ್ಟು ಇಬ್ಬರು ಕೂಡ ಸ್ವಲ್ಪ ಫ್ರೆಶ್ ಆದರು. ನಮ್ಮ ಮಿಂಚು ಅಂತೂ ಅಸಲು ಫ್ರೆಶ್ ಆಗಲಿಲ್ಲ, ಸ್ನಾನನೇ ಇಲ್ಲ ಅವಳಿಗೆ. ಆಮೇಲೆ ಏನಕ್ಕೆ ಸ್ನಾನ ಇಲ್ಲ ಅಂತಂದರೆ ಇವತ್ತು ನಾವು ಕಟಿಂಗ್ ಶಾಪ್ಗೆ ಹೋಗಿ ಕಟಿಂಗ್ ಮಾಡಿಸ್ಕೊಂಬಂದು ಅವಳಿಗೆ ಸ್ನಾನ ಮಾಡಿಸೋಣ ಅನ್ನೋ ಅನ್ನೋದರ ಪ್ಲ್ಯಾನಲ್ಲೇ ಹೋಗಿದ್ದು. ಅಲ್ಲಿ ಹೋದರೆ ಅವ್ರು ಪಾಪ ಬ್ಯುಸಿ ಇದ್ದರು. ಏನು ತರಲಿ ಅಂತಂದರೆ ಕಾವ್ಯ ಅವ್ರ ಮನೆಗೆ ಹೋಗಬೇಕಲ್ಲ ಇನ್ನೇನು ಹಾಲು ಹಾಕ್ಸೋದಕ್ಕೆ, ಹಾಗಾಗಿ ಅವ್ರು ಬ್ಯುಸಿ ಇದ್ದರು ಅಂತ ಹೇಳಿ ನಾನು ಬಾರುದ್ರ ನಾನಾದರೂ ನೀನು ಹೋಗಿ ಬರೋಣ ಅಂತಂದಿದ್ದಕ್ಕೆ ಅವನು ಇಲ್ಲ ನಾನು ಅರ್ಜೆಂಟಲ್ಲಿದ್ದೀನಿ, ಆಮೇಲೆ ಬರೋಣ ಆಮೇಲೆ ಬರೋಣ, ಫಸ್ಟ್ ಇದನ್ನ ಹೋಗಿ ಮುಗಿಸ್ಕೊಂಬರ್ರಿ ಅಂದಿದ್ದಕ್ಕೆ ಇಬ್ಬರು ಕುತ್ಕೊಂಡು ಎಣ್ಣೆ ಹಾಕಿ ಚೆನ್ನಾಗಿ ಬಾಚಿ ಜುಟ್ಟಾಕ್ತಾ ಇದ್ದೀನಿ. ಮಿಟ್ಟುಗೆ ಎಣ್ಣೆ ಹಾಕಿ ಎರಡು ಜುಟ್ಟು ಹಾಕಿದೆ. ಇವಾಗ ಇವಳನ್ನ ಕುಂದಿರ್ಸ್ಕೊಂಡು ಒಂದು ಜುಟ್ಟು ಹಾಕ್ತಿದ್ದೀನಿ. ಇವತ್ತು ಫಸ್ಟ್ ಟೈಮ್ ಮಿಂಚುಗೆ ಈ ಥರ ಜುಟ್ಟು ಹಾಕ್ತಾ ಇದ್ದಿದ್ದು. ಹಾಗಾಗಿ ಎಲ್ಲರೂ ಕುತ್ಕೊಂಡು ನೋಡ್ತಿದ್ದಾರೆ. ನಮ್ಮ ಅಕ್ಕ ಅಂದ್ರೆ ನೋಡಿ ಹೆಂಗೆ ನೋಡ್ತಿದ್ದಾಳೆ, ಅಮ್ಮ, ಅದು ನಮ್ಮ ತಮ್ಮ, ಅಕ್ಕ ಎಲ್ಲರೂ ಕುತ್ಕೊಂಡು ಅಯ್ಯೋ ಯಾಕೆ ಹಂಗಾಗ್ತಿದೆ ಅವಳಿಗೆ ಅಂತ ಹೇಳಿ ನೋಡ್ಕೊಂತ ನಿಂತಿದ್ದಾರೆ. ಎಷ್ಟು ಚಂದ ಕಾಣಿಸ್ತಾಳೆ ನೋಡು ಹಾಗೆ ಹಿಂಗೆ ಅಂತೇಳಿ. ಇಷ್ಟು ದಿನ ಎರಡು ಜುಟ್ಟು ಅಥವಾ ಒಂದು ಜುಟ್ಟು ಅರ್ಧಂಬರ್ಧ ಕೂದಲೆಲ್ಲ ತಗೊಂಡು ಹಾಕ್ತಿದ್ವಿ. ಫಸ್ಟ್ ಟೈಮ್ ಇಷ್ಟು ನೀಟಾಗಿ ಎಲ್ಲದೂ ತಗೊಂಡು ಹಾಕಿದ್ದು. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ರು ಅಂತಂದರೆ ನಮ್ಮಮ್ಮ ಬೈತಾಯಿದ್ರು, ಒಂದು ವರ್ಷಕ್ಕೆ ಯಾವ ಲೆವೆಲಿಗೆ ಕೂದಲು ಬಂದಿದೆ ನೋಡಿ, ಎಲ್ಲ ಹಿಡಿದು ಒಂದು ಜುಟ್ಟು ಹಾಕ್ಬೋದು ಅಂತೇಳಿ. ಅಲ್ಲಿ ನೋಡಿ ಹೆಂಗೆ ಜಗಳ ಆಡ್ತಾಳೆ ನಮ್ಮ ಅಮ್ಮನ ಹತ್ರ.
ಅಯ್ಯಯ್ಯೋ ನೈಸ್ ಮಿಂಚು, ಏ ಮಿಂಚು ನೈಸ್.
ಮಾತಾಡೋದು ಗೊತ್ತಾಗುತ್ತೆ, ಕರಿಯೋದು ಗೊತ್ತಾಗುತ್ತೆ, ಜಗಳ ಆಡೋದು ಗೊತ್ತಾಗುತ್ತೆ, ಉಮ್ಮ ಕೊಡು ಅಂತಂದರೆ ಉಮ್ಮ ಕೊಟ್ಟು ನೈಸ್ ಮಾಡೋದು ಗೊತ್ತಾಗುತ್ತೆ. ಈ ಪುಟಾಣಿ ಒಂದು ವರ್ಷಕ್ಕೆ ಇಷ್ಟು ಸೋಗ್ಲು ಮಾಡ್ತಾ ಇದ್ದಾಳೆ. ಸೊ ಇನ್ನು ಆಯಿತು ಫ್ರೆಂಡ್ಸ್, ಅವರಿಬ್ಬರನ್ನು ರೆಡಿ ಮಾಡ್ಕೊಂಡ್ವಿ. ಅಮ್ಮ ಅನ್ನಕ್ಕಿಟ್ಟಿದ್ದಾರೆ, ಸ್ವಲ್ಪ ಮಕ್ಕಳಿಗೆ ಅನ್ನ ಗಿನ್ನ ತಗೊಂಡೋಗೋಣ, ಅಲ್ಲಿ ಹೋಗಿ ಎಷ್ಟೊತ್ತಾಗುತ್ತೋ ಏನೋ ಅಂತೇಳಿ. ಸೊ ನಾನು ಬರಲ್ಲ, ನಂದು ಸ್ನಾನ ಗಿನ ಏನಿಲ್ಲ, ನಂದು ಇನ್ನೂ ಸಂಜೆ ನಾನು ಸ್ನಾನ ಮಾಡ್ಕೊಂಡು ಹೊರಗಡೆ ಹೋಗಬೇಕು, ಇವತ್ತು ಸ್ವಲ್ಪ ಟಯರ್ಡ್ ಆಗಿದ್ದೀನಿ, ದಿನ ಎರಡು ದಿನ ಓಡಾಡಿ ಅಂತ ಹೇಳಿದ್ದಕ್ಕೆ ನಿಂದೇನು ಪೂಜೆ ಮಾಡೋಂಥದ್ದೇನಿಲ್ಲ, ಬಾ ಹೋಗೋಣ ಬಾ ಹೋಗೋಣ ಅಂತ ಹೇಳಿ ಹಠ ಮಾಡಿದ್ರು. ಇನ್ನು ನನ್ನ ಮಕ್ಕಳಂತೂ ಅಸಲು ಅವ್ರು ಅಲ್ಲಿ ಹೋಗ್ತಿದ್ದಾರೆ ಅಂತಂದರೆ ಇದ್ದಾದರೂ ಇದ್ದು ಇರ್ತಾರಾ ಇಲ್ಲ ಅಲ್ವಾ. ಸೊ ಹಾಗಾಗಿ ಅವ್ರ ಜೊತೆ ನಾನು ಹೋಗಿದ್ದು. ಹಾಗಾಗಿನೇ ಅಮ್ಮ ಅನ್ನಕ್ಕಿಡ್ತಾ ಇದ್ದಾರೆ. ಮಕ್ಕಳಿಗಿನ್ನು ಎಳ್ನೀರು ತರಿಸಿದ್ವಿ ಬೆಳಗ್ಗೆನೇ. ಸ್ವಲ್ಪ ನಮ್ಮಮ್ಮನೂ ಸುಸ್ತಾಗ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ಮತ್ತೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ ಅಂತೆಲ್ಲ ಹೇಳ್ತಾಯಿದ್ರು, ಹಾಸ್ಪಿಟಲ್ಗೆ ಹೋಗಬೇಕು ಅಂತಲೂ ಕೂಡ ಹೇಳ್ತಾಯಿದ್ರು. ಹಾಗಾಗಿ ಹೋಗಿದ ತಕ್ಷಣ ಒಂದು ಸ್ವಲ್ಪ ಎಳ್ನೀರು ತರಿಸಿದೆ. ಆ ಎಳ್ನೀರನ್ನ ಅಮ್ಮ ಒಂದು ಮತ್ತು ಮಕ್ಕಳಿಗೊಂದು ಹೆಚ್ಚಿಕೊಟ್ಟು ಎಲ್ಲರೂ ಕುಡಿಸ್ಕೋ ಅಂತ ಬರ್ತಿದ್ದಾರೆ ಒಂದೊಂದು ಟೀ ಲೋಟದಲ್ಲಿ ಹಾಕಿ. ಇನ್ನು ನಾನು ಕುಡಿತಾ ಮತ್ತು ಮಿಂಚು ಕುಡಿಸ್ತಾ ಖಾಲಿ ಮಾಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಏನಾಗುತ್ತೆ ಗೊತ್ತಾ, ಸಮ್ಟೈಮ್ಸ್ ಲಾಸ್ಟ್ ವ್ಲಾಗಲ್ಲಿ ಮಿಂಚುಗೆ ಮಿಟ್ಟು, ಮಿಟ್ಟುಗೆ ಮಿಂಚು ಅಂತಂದಿದ್ದೆ. ಕೆಲವೊಬ್ಬರು ಅದನ್ನು ಕಮೆಂಟ್ ಮಾಡಿದರು. ಸೊ ತಪ್ಪು ನಿಮ್ಮದಲ್ಲ, ತಪ್ಪು ನಂದೇ. ಆದ್ರೂ ಒಂದು ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳಿ. ನಿಮ್ಗಷ್ಟೇ ಅಲ್ಲ, ಮನೇಲೇ ನಾನು, ಜಯಂತ್, ಅಮ್ಮ, ಅಪ್ಪ ಎಲ್ಲರೂ ಅಷ್ಟೇ ಮಿಂಚುಗೆ ಮಿಟ್ಟು ಅಂತ ಇರ್ತೀವಿ, ಮಿಟ್ಟುಗೆ ಮಿಂಚು ಅಂತ ಇರ್ತೀವಿ. ಯಾಕಂದರೆ ಮೀ ಮೀ ಅಂತ ಬಂದ್ಬಿಡುತ್ತಲ್ಲ, ಸೊ ಹಾಗಾಗಿ ಕನ್ಫ್ಯೂಷನ್ ಆಗಿಬಿಡುತ್ತೆ. ನಮ್ಮ ಮಿಟ್ಟು ಅಂತೂ ಮಿಂಚು ಅಂತ ಬಾಯಿ ತಪ್ಪಂದ್ಬಿಡ್ತೀವಿ, ಅಮ್ಮ ನಾನು ಮಿಂಚು ಅಲ್ಲ ಮಿಟ್ಟು ಅಂತ ಅಂತಿರ್ತಾಳೆ. ಸೊ ಹಾಗಾಗಿ ಸಮ್ಟೈಮ್ಸ್ ಆ ಥರ ಕೇಳಿಸಿದ್ರೆ ಹೊಟ್ಟೆಗೆ ಹಾಕೊಳ್ಳಿ.
ಇನ್ನು ಅಮ್ಮ ಗಂಜಿ ಇರುತ್ತಲ್ಲ ತೆಂಗಿನಕಾಯಲ್ಲಿ, ಎಳ್ನೀರಲ್ಲಿ ಗಂಜಿ ಇರೋದನ್ನು ತೆಗೆದು ಮಕ್ಕಳಿಗೆಲ್ಲ ತಿನ್ನಿಸಿ, ನಮಗೂ ಕೂಡ ತಿನ್ನಿಸಿ ಇವಾಗ ಅವರೆಲ್ಲ ರೆಡಿ ಆಗ್ತಿದ್ದಾರೆ ಸ್ನಾನ ಮಾಡಿಕೊಂಡು. ನಾನು ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಲ್ಲ, ಹಾಗಾಗಿ ತೊಗರಿಕಾಳೆಲ್ಲ ಹಸಿ ತೊಗರಿಕಾಳು ಅಮ್ಮ ರೀಸೆಂಟ್ಲಿ ಹೊಲಕ್ಕೆ ಹೋದಾಗ ತಂದು ಫ್ರಿಜ್ಜಲ್ಲಿ ಇಟ್ಟಿದ್ರು. ನಾನು ಹೋದರೆ ಇದನ್ನೆಲ್ಲ ಕೆದಕಿ ಅದನ್ನೆಲ್ಲ ರೆಡಿ ಮಾಡಿ ಕೊಟ್ಟು ಬರ್ತಾ ಇರ್ತೀನಿ. ಮೀನ್ಸ್ ಈ ಥರ ಸುಲಿಯೋದು ಇತ್ತು ಅಂತಂದರೆ. ಇನ್ನು ತೊಗರಿಕಾಳೆಲ್ಲ ಸುಲಿದಿಟ್ಟು ಒಂದು ಬಾಕ್ಸಲ್ಲಿ ಪೂರ್ತಿ ಬಿಸಿ ಅನ್ನ ಮೊಸರು ತಗೊಂಡು ಅಮ್ಮ ಮತ್ತು ಕಾವ್ಯ, ಬುಜ್ಜಿ, ಚಿಟ್ಟಿ, ಮಿಟ್ಟು, ನಾನು ಎಲ್ಲರೂ ಕೂಡ ಹೊರಟ್ವಿ. ಸೊ ಚಿಟ್ಟಿ ಅವರು ಚಿಕ್ಕಪ್ಪನ ಜೊತೆ ಬರ್ತಾ ಇದ್ದಾನೆ, ಅಂಗಡಿಗೆ ಹೋಗಿ ಶಾಪಿಂಗ್ ಎಲ್ಲ ಮಾಡಿಕೊಂಡು. ಸೊ ಮನೆಗೆ ಬಂದ್ವಿ. ಮನೆಗೆ ಬರೋದು ಸ್ವಲ್ಪ ದೂರ ಆಗುತ್ತೆ, ಆಟೋಗೆ ಒಂದು ನಲ್ವತ್ತು ರೂಪಾಯಿ ತೊಗೊತಾರೆ. ಆಟೋ ಹತ್ತಿ ಬಂದ್ವಿ ಕಾವ್ಯ ಅವ್ರ ಮನೆಗೆ. ಹೊಸ ಮನೆ ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಆ್ಯಂಡ್ ಕಟ್ಟಿರೋದು ಕೂಡ ಹೊಸದೇ, ಇವರು ಬರ್ತಾ ಇರೋದು ಫಸ್ಟ್ನೇವ್ರೆ. ಆಲ್ರೆಡಿ ನಿನ್ನೆ ಎಲ್ಲ ವಸ್ತುಗಳನ್ನು ಕೂಡ ಮನೇಲಿ ತಂದು ಇಟ್ಬಿಟ್ಟಿದ್ದಾರೆ. ಸೊ ಕೇಳ್ಬೋದು ನೀವು, ಪೂಜೆ ಆಗದೆ ತಂದು ಇಟ್ಬಿಟ್ಟಿದಾರಲ್ಲ ಅಂತೇಳಿ. ಸೊ ಇವತ್ತು ಅವರು ಮನೆಯವರು ಇರಲ್ಲ ಅನ್ನೋ ಕಾರಣಕ್ಕೆ ನಿನ್ನೆ ಪೂಜೆ ಸಾಮಾನಾಗಿರ್ಬೋದು ಮತ್ತು ಮನೆಗೆ ಹೊಸದಾಗಿ ಬರೋವಾಗ ಏನೇನೆಲ್ಲ ಫಸ್ಟ್ ತರ್ತಾರೆ ಅದನ್ನೆಲ್ಲ ತಂದಿಟ್ಟು ಈ ವಸ್ತುಗಳೆಲ್ಲ ತಂದಿಟ್ಟಿದ್ದಾರೆ. ಇನ್ನು ನಾವು ಇವತ್ತು ಪೂಜೆ ಮಾಡಿ ಶಾಸ್ತ್ರೋಕ್ತ ಅಂದರೆ ಶಾಸ್ತ್ರ ಪ್ರಕಾರ ಹಾಲು ಕುಸ್ಬೇಕು ಅಂತೇಳಿ ಬಂದು ಇವಾಗ ರೆಡಿ ಮಾಡ್ಕೊತಿದ್ದಾರೆಲ್ಲ. ಇನ್ನು ನಮ್ಮ ಮಿಂಚು ಓದೋಳು ಸೀದಾ ಈ ಟಿ ವಿ ಯೂನಿಟ್ ಏನಿದೆ ಇಲ್ಲಿ ಆಟಾಡೋಕೆ ಕೂತ್ಕೊಂಡೋಳು ಮತ್ತೆ ವಾಪಸ್ ಬರಲೇ ಇಲ್ಲ ಫ್ರೆಂಡ್ಸ್. ಅಷ್ಟು ಇಷ್ಟ ಆಗಿಬಿಟ್ಟಿದೆ ಅವಳಿಗೆ ಆ ಟಿ ವಿ ಯೂನಿಟು. ಹಾಗೆ ಏನೋ ಅತ್ತಿ ಕುತ್ಕೊಳ್ಳೋಷ್ಟು ಈಸಿಯಾಗಿ ಸಿಕ್ಬಿಡುತ್ತಲ್ಲ, ಹಾಗಾಗಿ ಫುಲ್ ಆಟ. ನನಗಂತೂ ಮನೆ ತುಂಬ ಇಷ್ಟ ಆಯಿತು. ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಒನ್ ಬಿ ಎಚ್ ಕೆ, ಅದು ಸ್ವಲ್ಪ ಪ್ಯಾಸೇಜ್ ಇದೆ, ವಾಶ್ರೂಮ್ಗೆ ಅಟ್ಯಾಚ್ಡ್ ಆಗಿ ಪ್ಯಾಸೇಜ್ ಇದೆ, ಅದು ಬಿಟ್ಟರೆ ರೂಮ್ ಅಲ್ಲ. But one B H K ತುಂಬ ಸಿಂಪಲ್ಲಾಗಿ ಸಕ್ಕತ್ತಾಗಿ ಕಟ್ಟಿದ್ದಾರೆ ಮನೆ ಅಂತೂ ಬೈ ಹಾರ್ಟ್ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಶಾಮನೂರು ಮನೆ ನೆನಪಾಗ್ಬಿಡ್ತು ನನಗೆ ಆ ಮನೇಲಿ ಇದ್ದಷ್ಟು ಹೊತ್ತು ಕೂಡ. ಅಮ್ಮ ಪೂಜೆ ಎಲ್ಲ ರೆಡಿ ಮಾಡಿ ಪೂಜೆಗೂ ಕೂಡ ಮೀನ್ಸ್ ದೀಪ ಎಲ್ಲ ಹಚ್ಚಿ ಇವಾಗ ಹಾಲು ಉಗ್ಸೋದಕ್ಕೆ ಅಲ್ಲಿ ರೆಡಿ ಮಾಡ್ಕೊಂಡು ನಿಂತಿದ್ದಾರೆ. ಸೊ ಸಾಮಾನು ಇನ್ನೂ ಹಂಗೆ ಇದೆ. ಸೊ ನಿಮಗೂ ಆ ಥರ ಅನ್ನಿಸ್ತಾ ಈ ಟಿ ಟಿ ವಿ ಯೂನಿಟ್ ಆಗಿರ್ಬೋದು, ಕಿಚನ್ ಅಂತೂ ಯಾರಿಗೆಲ್ಲ ನೆನಪಿದೆ ನಮ್ಮದು ಶಾಮನೂರು ಮನೆ? ಸೊ ನೆನಪಿದ್ರೆ ಕಮೆಂಟ್ ಮಾಡಿ. ಸೇಮ್ ಆ್ಯಸ್ it is ಹಿಂಗೆ ಇದ್ದಿದ್ದು. ಸೊ ಎಲ್ಲೊಂದು ಕಡೆ ಆ ಮನೆಗೆ ನಾನು ತುಂಬ ಪರ್ಸ್ನಲಿ ಕನೆಕ್ಟ್ ಆಗಿಬಿಟ್ಟಿದೆ ಗೊತ್ತಲ್ವಾ ಫ್ರೆಂಡ್ಸ್ ನಿಮಗೆಲ್ಲ. ಅದೇ ಮನೆ ನೆನಪಾಗ್ಬಿಡ್ತು. ಮತ್ತು ಈ ಥರದ ಮನೇಲಿ ಇರೋದಕ್ಕೆ ನಮ್ಗೆ ತುಂಬ ಇಷ್ಟ. ಇವಾಗಿರುವಂಥ ಮನೆ ತುಂಬ ಸ್ಪೇಷಿಯಸ್ ಇದೆ, ಬಟ್ ಅದು ಫರ್ನಿಶ್ಡ್ ಅಲ್ಲ. ಆಮೇಲೆ ಓಕೆ, ಇರೋದಕ್ಕೆ ತುಂಬ ಚೆನ್ನಾಗಿದೆ. ಮುಂಚೆ ಇದ್ದಿದ್ದು ನಾವು ಇದೇ ಥರ ಮನೇಲಿ, ಬಟ್ ಇವಾಗ ಹೋದರೆ ನಾವು ಹೆಂಗೆ ಹೋಗಬೇಕು ಅಂತಂದರೆ ಸ್ಪೇಸ್ ಇಷ್ಟೇ ಇರಬೇಕು, ಬಟ್ ಇನ್ನೂ ಚೆನ್ನಾಗಿರಬೇಕು ಅನ್ನೋದು ನನ್ನ ಡ್ರೀಮ್. ಬಟ್ ಇವಾಗ ಸದ್ಯಕ್ಕೆ ನಮ್ಮ ಮನೆ ಚೇಂಜ್ ಮಾಡೋವಂಥದ್ದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಐಡಿಯಾನೇ ಇಲ್ಲ. ಈ ಮನೆಯಿಂದ, ಇವಾಗಿರುವಂಥ ಮನೆಯಿಂದ ನಾವು ನೆಕ್ಸ್ಟ್ ಹೋಗೋದೇ ಲೀಸ್ಗೆ ಹಾಕಿಸ್ಕೊಂಡು ಹೋಗಬೇಕು ಅಂತ ಇದ್ದೀವಿ. ಇವಾಗ ಪ್ರೆಸೆಂಟ್ ರೆಂಟಿಗಿರೋದು. ಈ ಮನೆ ನೋಡಿದ್ಮೇಲೆ ಇನ್ನೂ ಡ್ರೀಮ್ ಬರೋದಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಸೊ ಹೀಗೆ ಇರಬೇಕು ನೆಕ್ಸ್ಟು, ಈ ಥರ ಮನೇಲಿ ಹೋಗಬೇಕು, ನಾನು ನಮ್ಮ ಶಾಮನೂರಲ್ಲಿ ಇದ್ವಲ್ಲ ಅದೇ ಥರ ಮನೆಗೆ ಇರಬೇಕು ಅಂತ ಹೇಳಿ ತುಂಬ ಇಷ್ಟ ಆಗುತ್ತೆ. ಎಷ್ಟು ಜನ ಆ ಮನೇನ ಇಷ್ಟಪಟ್ಟಿದ್ರು ಅಲ್ವಾ. ಸೊ ನಿಮಗೆಲ್ಲ ನೆನಪಿರಬಹುದು ಮೇ ಬಿ, ಮುಂಚೆಯಿಂದ ಲಾಗ್ಸ್ ನೋಡ್ತಾ ಇದ್ದೀರಿ ಅಂದರೆ ಡೆಫಿನೆಟ್ಲಿ ಇರುತ್ತೆ. ಯಾಕೆಂದರೆ ಅದೆಷ್ಟೋ ಜನರು ನನಗಿಂತ ಜಾಸ್ತಿ ನನ್ನ ಮನೆಗೆ ವ್ಯೂವರ್ಸ್ ಆಗಿ ಅವರೇ ಕನೆಕ್ಟ್ ಆಗಿದ್ರು. ಆ ಒಂದು ಫೀಲ್ ಆಗ್ತಾ ಇತ್ತು ಆ ಮನೇಲಿ, ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಆ್ಯಂಡ್ ಇನ್ನು ಮನೆ ನೋಡಿ ಅದರಲ್ಲಿ ಕೂತ್ಕೊಂಡು ಆರಾಮಾಗಿ ಪೂಜೆ ಗೀಜೆ ಎಲ್ಲ ಮುಗೀತು. ಇವಾಗ ಹಾಲು ಕುಸ್ತಾ ಇದ್ದಾರೆ. ಅದೇನೋ ಒಂಥರ ಖುಷಿ ಅಲ್ವಾ ಹೊಸ ಮನೆ ಅಂತಂದರೆ. ಸೊ ನಾನಂತೂ ತುಂಬ ಡ್ರೀಮ್ ಮಾಡ್ತೀನಿ, ನನಗೆ ಆ ಥರದ್ದೆಲ್ಲ ಡ್ರೀಮ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಫೈನಲಿ ಹಾಲುಕ್ತು. ಸೊ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಕಾವ್ಯ ಅವ್ರಿಗೆ. ಮತ್ತು ನಮ್ಮ ಅಕ್ಕ ಕೂಡ ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದಾಳೆ.
ಏ
ಸೊ ನೋಡಬೇಕು ಇನ್ಮೇಲೆ ಯಾವ ಥರ ಇರುತ್ತೆ ಅಂತೇಳಿ. ಹಾಗೆ ಇವಾಗ ಹಾಲು ಸಿದ್ಧಾಯಿತು, ಟೀ ಮಾಡ್ಕೊಂಬರ್ತಾ ಇದ್ದಾರೆ ಅಮ್ಮ ಅಂತ ಹೇಳಿ ಕೂತ್ಕೊಂಡಿದ್ದೀನಿ.
ಒಂಚೂರು ಹಾಯ್ ಸೇ ಹಾಯ್ ಹಾಯ್.
ಕೂತ್ಕೊಂಡು ಇವಳಿಗೊಂದ್ಸರಿ ಹಾಲು ಕುಡಿಸಿ ಕೆಳಗೆ ಬಿಡ್ತಾ ಇದ್ದೀನಿ. ಇವಳು ಹಾಲು ಕುಡಿಸಿದೆ ಅಂತಂದರೆ ಇರೋದೇ ಇಲ್ಲ ನನ್ನ ಹತ್ರ, ಫುಲ್ ಆಟ. ಅಲ್ಲಿ ಹಾಲು ಕುಡ್ಸಿದ್ದೆ ತಡ ಫ್ರೆಂಡ್ಸ್, ಮತ್ತೆ ಮನೆಗೆ ವಾಪಸ್ ಆಯಿತು, ವಾಪಸ್ ಬಂದಾಯಿತು. ಮಕ್ಕಳು ನಾವೆಲ್ಲ ಬಂದ್ವಿ, ಅವ್ರ ಸಾಮಾನೆಲ್ಲ ಜೋಡಿಸ್ಕೊತಿದ್ದಾರೆ ಅಂತೇಳಿ ಮನೇಲಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದ ತಕ್ಷಣ ನನ್ನ ತಮ್ಮ ಬಂದ. ನನ್ನ ತಮ್ಮನ ಜೊತೆ ಮಾತಾಡ್ಕೊತ ಕೂತ್ಕೊಂಡಿದ್ವಿ. ಇವರು ನನ್ನ ಚಿಕ್ಕ ತಮ್ಮ, ನಮ್ಮ ಚಿಕ್ಕಮ್ಮನ ಮಗ. ಇವನು ತುಂಬಾ ಕ್ಲೋಸ್. ನಮ್ಮ ತಮ್ಮ ಹೇಗಿದ್ದಾನೋ ಹಾಗೆ ಅಷ್ಟೇ ಕ್ಲೋಸ್, ಅವನಿಗಿಂತ ಸ್ವಲ್ಪ ಜಾಸ್ತಿನೇ. ಯಾಕಂದರೆ ಇವನು ತುಂಬ ಇಷ್ಟ ಆಗ್ತಾನೆ ನಮಗೆ, ಕಾಮಿಡಿ ಎಲ್ಲ ಮಾಡ್ಕೊಂಡಿರ್ತಾರೆ ಅಂತೇಳಿ. ಸೊ ಇನ್ನು ಇವತ್ತು sunday, sunday ಆದರೆ ನಮ್ಮ ಮನೇಲಿ ಬಾಡೂಟ ಮಿಸ್ಸೇ ಇಲ್ಲ. ನಮ್ಮಪ್ಪ ಬರೋದ್ರೊಳಗಡೆ ಇನ್ನೇನು ಮಾತಾಡ್ತಾ ಇದ್ವಿ, ಎಲ್ಲಿ ಅಪ್ಪ ಚಿಕನ್ ತರ್ತಾರೋ ಮಟನ್ ತರ್ತಾರೋ ಅಂತೇಳಿ. ಆಗಲೇ ಬಾಗಿಲು ಬಡ್ದು ನೋಡಿದ್ರೆ ಮಟನ್ ತೊಗೊಂಬಂದ್ಬಿಟ್ಟಿದ್ರು. ಆಲ್ರೆಡಿ ಕುಕ್ ಕೂಡ ಮಾಡೋಗಿ ಕೂತ್ಕೊಂಡಿದ್ದಾರೆ ನಮ್ಮ ಅಪ್ಪಾಜಿ. ನಮ್ಮ ಮನೇಲಿ ಹೇಗೆ ಅಂತಂದರೆ ನಾನ್ ವೆಜ್ ಮಾಡೋದು ನಮ್ಮಪ್ಪನೇ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಮಾಡಿದ್ರೆ ನಾವು ಬೊಳ್ಳು ಕಡ್ಕೊಂಡು ತಿನ್ಬೇಕಾಗತ್ತೆ ಹಾಗೆ. ಬಟ್ ಅಡುಗೆ ಮಾಡ್ತಾರೆ, ಇಟ್ಕೊಂಡು ಊಟ ಮಾಡಲ್ಲ. ಅದು ನಮ್ಮಮ್ಮನೇ ಮಾಡಬೇಕು. ಎಷ್ಟೊತ್ತಿದ್ರು ಕೂಡ ನಮ್ಮಮ್ಮನೇ ನಮ್ಮ ಅಪ್ಪಂಗೆ ಊಟಕ್ಕೆ ಇಟ್ಕೊಡ್ಬೇಕು. ಅಡುಗೆ ಮಾಡಿದ್ರು ಕೂಡ ಊಟ ಮಾಡಲ್ಲ ನಮ್ಮಪ್ಪ. ಸೊ ನಮ್ಮಮ್ಮನ ಡ್ಯೂಟಿ ಇನ್ನೇನು ಅಂತಂದರೆ ಮಸಾಲೆ ಜೋಡಿಸ್ಕೊಡೋದಾಗಿರುತ್ತೆ, ಮತ್ತು ಬಿಟ್ಟರೆ ಮುದ್ದೆ ಮಾಡೋವಂಥದ್ದಾಗಿರುತ್ತೆ. ನನಗೂ ತುಂಬ ಡ್ರೀಮ್ ಇದೆ ಫ್ರೆಂಡ್ಸ್, ಅಡುಗೆ ಮಾಡೋದು ತೋರಿಸ್ಬೇಕು ನಮ್ಮಪ್ಪ ಹೆಂಗೆ ಮಾಡ್ತಾರೆ ಅಂತೇಳಿ. ಆಮೇಲೆ ನಮ್ಮ ಅಪ್ಪನ ಜೊತೆ ಲೈವ್ ಕಾನ್ವರ್ಸೇಷನ್ ಮಾಡ್ಕೊಂಡು ಮಾಡಬೇಕು ಅಂತ ತುಂಬ ಇಷ್ಟ ಇದೆ. ನೀವು ಯಾರಾದರೂ ವೇಟ್ ಮಾಡ್ತಾ ಇದ್ದರೆ, ಹೌದು ದಿವ್ಯಾ ಮಾಡಿ ಚೆನ್ನಾಗಿರುತ್ತೆ ಅನ್ನೋದಾಯಿತು ಅಂತಂದರೆ ಮಾತ್ರ ಮಾಡ್ತೀನಿ. ಏನಾದರೂ ಆ ಥರದ್ದು ಇಷ್ಟ ಇತ್ತು ಅಂತಂದರೆ ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ. ಇನ್ನು ಮಾತು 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 ಮಾತಾಡ್ಕೊಂಡು ಅಡುಗೆ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಯಾರ ಜೊತೆ ಅಂದರೆ ನನ್ನ ಜೊತೆನೆ. ನಾನಿದ್ದೆ ಅಂತಂದರೆ ಸೈಲೆಂಟಾಗಿರೋದೇ ಇಲ್ಲ. ನಾ ಅಪ್ಪನಿಗೂ ಅಷ್ಟೇ ತಲೆ ತಿಂತೀನಿ, ನಾ ಅಮ್ಮಂಗೂ ಅಷ್ಟೇ ತಲೆ ತಿಂತೀನಿ. ಒಟ್ಟು ಏನಾದರೂ ಒಂದು ಡಿಸ್ಕಷನ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ದಿವ್ಯಾ ಯಾವಾಗ ಸೈಲೆಂಟ್ ಆಗಿರ್ತೀರಾ ಅಂತ ಅನ್ಬೋದು. ವರ್ಕ್ ಮಾಡುವಾಗ ಮಾತ್ರ ಸೈಲೆಂಟ್ ಆಗಿರ್ತೀನಿ. ಆ್ಯಂಡ್ ಯಾವ ಟೈಮಲ್ಲಿ ಸೈಲೆಂಟ್ ಆಗಿರಬೇಕು ಅಲ್ಲಿ ಮಾತ್ರ ಇರ್ತೀನಿ. ಸೊ ನೋಡಿ, ನಾ ಅಮ್ಮಂಗೆ ತಲೆ ತಿಂತಾ ಇರ್ತೀನಿ. ಆಮೇಲೆ ನಾ ಅಪ್ಪಾಜಿ ನಮ್ಮ ಅಮ್ಮನ ಹತ್ರನೇ ಫ್ರೆಂಡ್ಸ್ ಆ್ಯಕ್ಚುಲಾಗಿ ನಾನು ಎಲ್ಲದೂ ಕೂಡ ಶೇರ್ ಮಾಡ್ಕೊಳ್ಳೋದು. ಅದು ಹೆಂಗೆ, ಇದು ಹೆಂಗೆ, ಹಂಗೆ ಮಾಡಿದ್ರೆ ಹೆಂಗೆ, ಕತೆಗಳು, ದೇವ್ರದ್ದು ಅದೆಲ್ಲ ಮಾತಾಡ್ಕೊತ ಕೂತ್ಕೊಂಡಿರ್ತೀನಿ ನಮ್ಮ ಅಮ್ಮನ ಹತ್ರ. ನಮ್ಮದೆಲ್ಲ ಫ್ರೀಕ್ವೆನ್ಸಿ ಹೆಂಗೆ ಅಂತಂದರೆ ಒಂದೇ ಥರ. ಇವಾಗ ಕೆಲವೊಬ್ರಿಗೆ ಒಂದೇ ಮನೆಯಲ್ಲಿ ಒಂದೇ ತಾಯಿ ಮಕ್ಕಳಾಗಿದ್ರು ಕೂಡ ಫ್ರೀಕ್ವೆನ್ಸಿ ಅದು ಅಷ್ಟು ಕನೆಕ್ಟ್ ಆಗ್ತಿರಲ್ಲ. ಓಪನ್ ಅಪ್ ಆಗಿ ಹೇಳ್ಬೇಕು ಅಂತಂದರೆ ಇವಾಗ ನಮ್ಮ ಮನೆಯಲ್ಲಿ ಒಂದು ಐದು ಜನ ಇದ್ದೀವಿ ನಾವು. ಸೊ ಐದು ಜನ ಮೀನ್ಸ್ ಅಳಿಯಂದ್ರನ್ನು ಸೇರಿಸಿ ಏಳು ಜನ ಅಂತ ಅಂದ್ಕೊಳ್ಳಿ. ಸೊ ಆ ಏಳು ಜನರಲ್ಲಿ ನಮ್ಮ ಅಮ್ಮಂಗೆ ನನಗೆ ಫ್ರೀಕ್ವೆನ್ಸಿ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ನನಗೆ ನಮ್ಮ ಅಪ್ಪಾಜಿಗೆ ಫ್ರೀಕ್ವೆನ್ಸಿ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ನನಗೆ ನನ್ನ ತಮ್ಮಂಗೆ ಫ್ರೀಕ್ವೆನ್ಸಿ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ನನಗೆ ನಮ್ಮ ಅಕ್ಕಂಗೆ ಫ್ರೀಕ್ವೆನ್ಸಿ ಅಷ್ಟು ಮ್ಯಾಚ್ ಆಗಲ್ಲ. ಆಮೇಲೆ ನಮ್ಮ ತಮ್ಮಂಗೆ ನಮ್ಮ ಅಕ್ಕಂಗೆ ಮ್ಯಾಚ್ ಆಗಲ್ಲ, ಆ್ಯಂಡ್ ಮತ್ತು ನಮ್ಮ ತಮ್ಮಂಗೆ ನಮ್ಮ ಅಪ್ಪಂಗೆ ಮ್ಯಾಚ್ ಆಗಲ್ಲ.
ಸೊ ಹೀಗೆ ಫ್ರೀಕ್ವೆನ್ಸಿ. ಇನ್ನು ನಮ್ಮ ಇಡೀ ಫ್ಯಾಮಿಲಿ ಜೊತೆ ನಮ್ಮ ಜಯಂತ್ಗೆ ಫ್ರೀಕ್ವೆನ್ಸಿ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇನ್ನು ನಮ್ಮ ಅಕ್ಕನ ಗಂಡಂಗೆ ಸ್ವಲ್ಪ ಕಡಿಮೆ ಅನಿಸುತ್ತೆ. ಇನ್ನು ಕಾವ್ಯಂಗೆ ಜಯಂಗೆ ಫ್ರೀಕ್ವೆನ್ಸಿ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಈ ಥರ ಫ್ರೀಕ್ವೆನ್ಸಿ ಮೀನ್ಸ್ ಕನೆಕ್ಟಿವಿಟಿ ಜಾಸ್ತಿ. ಓಕೆ, ಕನೆಕ್ಟಿವಿಟಿ ಇರ್ತಾರೆ, ಅವರಿದ್ದರೆ ಇವ್ರು ಟೈಮ್ ಸ್ಪೆಂಡ್ ಚೆನ್ನಾಗಿ ಮಾಡ್ತಾರೆ ಅನ್ನೋ ಇದು ಮಾತಷ್ಟೇ. ಸೊ ನಾನು ಅಂತಿರ್ತೀನಿ, ಯಾರಾದರೂ ನನಗೆ ಸುಮ್ಮ ಸುಮ್ಮನೆ ಅಷ್ಟು ಸುಲಭವಾಗಿ ಕ್ಲೋಸ್ ಆಗಲ್ಲ. ನನಗೆ ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಯಾರೇ ಆಗಿರ್ಬೋದು, ಒಂದ್ಸರಿ ಯೋಚನೆ ಮಾಡಿ, ಆ ಫ್ರೀಕ್ವೆನ್ಸಿ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಂದರೆ ಮಾತ್ರ ನಾವು ಅವ್ರ ಜೊತೆ ಕ್ಲೋಸ್ ಆಗಿರ್ತೀವಿ, ಅವ್ರು ನಮ್ಮ ಜೊತೆ ಚೆನ್ನಾಗಿರ್ತಾರೆ, ಏನೋ ಒಂದು ಪಾಸಿಟಿವ್ ವೈಬ್ ಬರುತ್ತೆ, ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಅದರ್ವೈಸ್ ಅಸಲು ನಮಗೆ ಇಷ್ಟ ಆಗ್ತಿರಲ್ಲ. ನಾನು ಅವಾಗ ಅಂದ್ಕೊಂಡ್ಬಿಡ್ತೀನಿ, ಓಕೆ ಇವ್ರಿಗೂ ನಮಗೂ ಆಗಿ ಬರಲ್ಲಪ್ಪ, ಯಾಕೆ ಬೇಕು ಟ್ರೈ ಯಾಕೆ ಮಾಡೋಣ, ಓಕೆ ಲೀವ್ it. ಈ ಥರನೇ ನಾನು ಆ್ಯಕ್ಚುಲಾಗಿ ಯೋಚನೆ ಮಾಡೋದು. ಈ ಥರ ಯೋಚನೆ ಮಾಡಿ ಅಕ್ಸೆಪ್ಟ್ ಮಾಡಿದಾಗ ನಮಗೆ ಯಾವ ಥರ ಫೀಲಿಂಗ್ಸ್ ಇರಲ್ಲ ಅಂತಂದರೆ, ಈ ಕೀಳು ಮನೋಭಾವನೆ ಬರಲ್ಲ, ಅಥವಾ ನಮ್ಮನ್ನು ಯಾರೋ ಸೋಲಿಸ್ತಾ ಇದ್ದಾರೆ ಅನ್ನೋ ಮನೋಭಾವನೆ ಬರಲ್ಲ, ನಮ್ಮನ್ನು ಕೆಳಗಾಕಿ ಮಾತಾಡ್ತಾ ಇದ್ದಾರೆ ಈ ಥರದ ಮನೋಭಾವನೆ ಬರಲ್ಲ. ಬೇಕಾದ್ರೆ ಟ್ರೈ ಮಾಡಿ ಅಲ್ವಾ, ನನ್ನ ಮಾತಲ್ಲಿ ನಿಜ ಅನ್ಸಿದ್ರೆ ಒಂದಲ್ಲ ಒಂದ್ಸರಿ ಯೋಚನೆ ಮಾಡಿ, ನಮ್ಮ ಜೊತೆ ಯಾರ್ಯಾರೆಲ್ಲ ಇದ್ದಾರೆ, ಯಾವ ಥರ ಯೋಚನೆ ಮಾಡ್ತಿದ್ದಾರೆ, ಅದು ನಮಗೆ ರೀಚ್ ಆದರೆ ಮಾತ್ರ ನಾವು ಅವ್ರ ಜೊತೆ ಚೆನ್ನಾಗಿರ್ತೀವಿ. ಸೊ ಇದಿಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವಾಗವಾಗ ಈ ಥರದ್ದೆಲ್ಲ ಹೇಳ್ತಿರ್ತೀನಿ. ಇನ್ನು ಮಟನ್ ಸಾರು ಮುದ್ದೆ ಎಲ್ಲ ರೆಡಿ ಆಯಿತು. ನನ್ನ ಮಕ್ಕಳಿಗೆ ಪಕ್ಕದಲ್ಲಿ ತಟ್ಟೆ ರೆಡಿ ಮಾಡಿ ಇಟ್ಕೊಂಡು ನಾನು ಊಟ ಮಾಡೋದು ಕುತ್ಕೊತೀನಿ. ಆದರೂ ಸಮ್ಟೈಮ್ಸ್ ಊಟ ಮಾಡೋದಕ್ಕೆ ಬಿಡಲ್ಲ ಫ್ರೆಂಡ್ಸ್. ಒಂದು ನಮ್ಮಪ್ಪ ಬೇಗ ಊಟ ಮಾಡಿ ಎದ್ದೋಗ್ತಾರೆ ಮಕ್ಕಳನ್ನ ಕರ್ಕೊಂಡು, ಇಲ್ಲ ನಮ್ಮಮ್ಮ ಊಟ ಮಾಡಿ ಎದ್ದೋಗ್ತಾರೆ, ನಮಗೆ ಫಸ್ಟ್ ಊಟಕ್ಕೆ ಇಕ್ತಾರೆ. <laughs> ಸೊ ಹಿಂಗೆ ನೋಡಿ, ತಂದೆ ತಾಯಿ ಅಂತಂದರೆ ಇದೆ ಅಲ್ವಾ. ಒಟ್ಟಿನಲ್ಲಿ ನಮ್ಮ ಅಪ್ಪಂಗೆ ಪ್ರತಿ ಭಾನುವಾರ ಮಧ್ಯಾಹ್ನದೊಳಗಡೆ ಊಟ ಆಗಿ ಮಲ್ಕೊಂಡ್ಬಿಡ್ಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಅದು ನಿಜನೇ ಫ್ರೆಂಡ್ಸ್, ವಾರ ಪೂರ್ತಿ ದುಡ್ದಿರ್ತಾರೆ ಕಷ್ಟಪಟ್ಟು, ಸೊ ತುಂಬ ಮೈ ದಣಿಸಿರ್ತಾರೆ. ಒಂದು ದಿನನಾದರೂ ಆರಾಮಾಗಿ ಮನೇಲಿ ಮಲ್ಕೋಬೇಕು ಅಂತೇಳಿ.
ಹ್ಮ್.
ಬಟ್ ಆದರೂ ಕೂಡ ಮೊಮ್ಮಕ್ಕಳಿದ್ರು ಅಂತಂದರೆ ಗಲಾಟೆಗೆ ಮಲ್ಕೊಳ್ಳೋ ಅಂಥ ಸೀನೇ ಇರಲ್ಲ.
ಅಕ್ಕನ ಆಟ ಆಡಿಸ್ತಾಳೆ ಅಲ್ಲ, ಅಕ್ಕ ತಂಗಿನ ಆಟ ಆಡಿಸ್ತಾಳೆ.
ಅದು ನಮ್ಮ ಅಪ್ಪ ಟ್ರೈ ಮಾಡ್ತಾರೆ, ನಮ್ಮಮ್ಮ ಮಾತ್ರ ಇಲ್ಲ.
ಟಿಚಾ
ಮೊಮ್ಮಕ್ಕಳಿದ್ದಾರೆ ಅಂತಂದರೆ ಎಷ್ಟೇ ಸುಸ್ತಾಗಲಿ ಎಷ್ಟೇ ನೋವಾಗಲಿ ಹುಷಾರಿಲ್ಲ ಅಂತಂದ್ರೂ ಅವ್ರಿಗೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಟೈಮ್ ಕೊಡಬೇಕಾ, ಕೊಡ್ತಾನೆ ಇರ್ತಾರೆ.
ಟಿಚಾ ಪಡು ಮಿಟ್ಟು, ಅಯ್ಯಪ್ಪ ಪಡು ಮಿಟ್ಟು ಮಿಟ್ಟು ಪಡು ಅಮ್ಮ ಪಡಿಶೆ.
ಮತ್ತು ಇನ್ನು ನಾನು ಕೂಡ ಎಡಿಟಿಂಗ್ ಮಾಡ್ಕೊತಾ ಇರ್ತೀನಿ ಸಮ್ಟೈಮ್ಸ್, ಏನಾದರೂ ಕೆಲಸ ಮಾಡ್ತಿರ್ತೀನಿ, ನನ್ನ ಕೈಯಂತೂ ಸುಮ್ಮನೆ ಇರಲ್ಲ, ಏನಾದರೂ ಒಂದು ಮಾಡ್ತಿರ್ತೀನಿ, ಅದಕ್ಕೂ ಕೂಡ ಸ್ಪೇಸ್ ಕೊಡ್ತಾರೆ ಅವರೆಲ್ಲ.
ಈ ಕಡೆ ತಿರುಗಿ ಬಂಗಾರ, ಹಿಂಗ್ ನಿನ್ಗ ಅವಳು ಹಿಂಗ್ ದೂಕ್ತಾಳೆ. ಅಯ್ಯಪ್ಪ
ಮಿಂಚು ಜೊತೆ ಅಂತೂ ಮಸ್ತ್ ಆಟ ಮನೇಲಿ, ಅವಳು ಹಂಗೆ ಆಟ ಆಡ್ತಾಳೆ, ಅವಳು ಎಲ್ಲರೂ ಸೇರಿಸ್ಕೊಂಡು ಆಟ ಆಡ್ತಾಳೆ.
ಅಕ್ಕ ತಂಗಿದಾಟ
ಇವಾಗ ಅವ್ರ ಅಕ್ಕನ ಜೊತೆ ಆಟ ಆಡ್ತಾಳೆ ನೋಡಿ, ಹೆಂಗೆ ಆಟ ಆಡ್ತಿದ್ದಾಳೆ.
ಪಡ್ ಅಯ್ಯಪ್ಪ ಅವಳ ಪಡ್ತಂಡೆ ಅವಳು ಭಾರಿ ಖುಷಿ. ಯಮ್ಮ ಅಂತ ನಗ್ತಾಳೆ. ಏಮ್ಮ ಪಡಿಶ. ಅಯ್ಯೋ ನಪ್ಪದಮ್ಮ. ಟಿಚ ಅನ್ನ ಏ ಚಿಟ್ಟಿ ಬಾರ ಚಿಟ್ಟಿ ಆಟ ಆಡ್ಸಿ ಇವಳನ್ನ.
ಅಮ್ಮ ಫೋನ್ ನೋಡ್ತಿದ್ದೆ. ಅವ್ವ ಬಿಚ್ಚು ಬಿಚ್ಚುಗ ತೂತ
ಚಿಟ್ ಮಿಂಚು ಏನ್ ಮಾಡಿದ್ರೆ ಹೇಳಿ ತೋರ್ಸು.
ಬಿಚ್ಚು ದಗ ಕತ್ತಲ್ಲ. ಅಮ್ಮ ಅವಾಗ ಇದು ಇದು ಕಾಚಕತ್ತತಿ.
ಸೊ ಈಗ ಲಾಗ್ ಮಾಡಿದ್ದು ಆ್ಯಕ್ಚುಲಿ ನಾನಲ್ಲ, ನನ್ನ ಮಗಳು. ಸಮ ನಾನು ಲಾಗ್ ಮಾಡ್ತೀನಿ ಅಂತಂದ್ಲು, ಹೇಗೆ ಮಾಡ್ತಾಳೆ ನೋಡೋಣ ಅಂತ ಹೇಳಿ ಕೈಗೆ ಕೊಟ್ಟು ಕುತ್ಕೊಂಡಿದ್ದೆ. ಸೂಪರಾಗಿ ಮಾಡಿದ್ಲು ಅಲ್ವಾ? ಹಂಗಿದ್ದವಳು ಏನು ಸಡನ್ನಾಗಿ ಹಿಂಗಾದೆ ಅಂತ ಅನ್ಕೋಬೇಡಿ. ಸೊ ನಾನು ಅಲ್ಲಿಂದ ಮಕ್ಕಳನ್ನ ರೆಡಿ ಮಾಡಿಸಿ ಅಮ್ಮನ ಕೈಗೆ ಕೊಟ್ಟು ನಾನು ಇಲ್ಲಿಗೆ ಬಂದು ಮನೆಗೆ ಸ್ನಾನ ಮಾಡಿ ಬೇಗ ಬೇಗ ರೆಡಿಯಾಗಿ ಹೊರಟಿದ್ದೀನಿ. ಆಲ್ಮೋಸ್ಟ್ ಒಂದು ಐದುವರೆಗೆ ಅಲ್ಲಿರ್ತೀನಿ ಅಂತ ಹೇಳಿದ್ದೆ, ಐದು ಮುಕ್ಕಾಲಾಯಿತು, ಆರು ಗಂಟೆಗಿದ್ದೆ. ಸೊ ನನಗೆ ನಮ್ಮ ಜಯಂತ್ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಈ ಥರದ್ದು ವರ್ಕ್ಸ್ ಇದ್ದಾಗ ನಮ್ಮ ಜಯಂತ ಬಂದು ಕರ್ಕೊಂಡು ಹೋಗೋದು. ಎಲ್ಲಿಗೆ ಹೋಗಿದ್ದು ಅಂತಂದರೆ, ಇವತ್ತು ನಮ್ಮ ದಾವಣಗೆರೆಯ ಎಸ್ ಎಸ್ ಮಾಲಲ್ಲಿ ಒಂದು ಮದುವೆ ಇತ್ತು. ಅಲ್ಲಿ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಅವರು ಕಾಂಟ್ಯಾಕ್ಟ್ ಮಾಡಿದರು. ಸೊ ಪ್ರಮೋಷನ್ ವೈಸು ಹೋಗಿದ್ದೆ. ಹೋದಾದ್ಮೇಲೆ ಎಷ್ಟು ಎಂಜಾಯ್ ಮಾಡಿದೆ ಅಂದರೆ, ಓ ಮೈ ಗಾಡ್, ಇದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ ಈ ಥರದೊಂದು ವೆಡ್ಡಿಂಗನ್ನು ಎಕ್ಸ್ಪ್ಲೋರ್ ಮಾಡುವಂಥ ಚಾನ್ಸ್ ಸಿಕ್ಕಿದ್ದು. ಮತ್ತು ಅಲ್ಲಿ ಹೋದಾಗ ಆ ಡೆಕೋರೇಷನ್ ಎಲ್ಲ ನೋಡಿ ನನಗೊಂದು ಸ್ವಲ್ಪ ಕಳೆದೋಗ್ಬಿಟ್ಟೆ ಅಂತಲೂ ಹೇಳ್ಬೋದು. ಆ್ಯಂಡ್ ಸಿಂಗಲ್ ಹೋಗಿ ಹೋಗಿದ್ನಲ್ಲ, ಅದು ಬೇಜಾರು. ನನ್ನ ಜೊತೆ ಅಟ್ಲೀಸ್ಟ್ ಯಾರಾದರೂ ಒಬ್ಬರು ಬರಬೇಕಿತ್ತು ಅಂತ ಅನ್ನಿಸ್ತು. ಆಲ್ಮೋಸ್ಟ್ ಎಲ್ಲ ಕಡೆ ಹೋಗೋದು ನಾನು ಒಬ್ಬಳೇ, ಫ್ರೆಂಡ್ಸ್ ಜೊತೆಲಿ ಯಾರೂ ಇರಲ್ಲ, ಶೂಟ್ ಮಾಡೋದಕ್ಕೂ ಕೂಡ ಯಾರೂ ಇರಲ್ಲ. ಸೊ ಒಬ್ಬಳೇ ಹೋಗ್ತೀನಿ, ಒಬ್ಬಳೇ ಅದನ್ನೆಲ್ಲ ನೋಡ್ತೀನಿ, ಒಬ್ಬಳೇ ಕ್ರಿಯೇಟಿವಿಟಿ ಮಾಡ್ಕೊಂಡು ಒಬ್ಬಳೇ ಶೂಟ್ ಮಾಡ್ಕೊಂಡು ಬರುವಾಗ ಒಂದು ಸ್ವಲ್ಪ ಬೇಜಾರು ಅನಿಸುತ್ತೆ, ಥೋ ನನ್ನ ಜೊತೆ ಯಾರೂ ಬರಲ್ವಲ್ಲ ಅಂಥೇಳಿ. ಯಾರಾದರೂ ಬೇರೆಯವರೆಲ್ಲ ಇನ್ಫ್ಲುಯೆನ್ಸರ್ಸ್ ಎಲ್ಲ ಬಂದಿರ್ತಾರಲ್ಲ, ಅಟ್ಲೀಸ್ಟ್ ಒಬ್ರ ಜೊತೆ ಬಂದಿರ್ತಾರೆ. ಬಟ್ ಏನು ಮಾಡಲಿ, ನಾನು ಒಬ್ಬಳೇ ಹೋಗಿರ್ತೀನಿ. ಹಾಗಂತ ನಾನು ಅಲ್ಲಿ ಒಬ್ಬಳೇ ಇರಲ್ಲ ಗೊತ್ತಾ, ಯಾರು ಸಿಗ್ತಾರೋ ಅವ್ರನ್ನ ಮಾತಾಡಿಸ್ತೀನಿ, ಒಳ್ಳೆ ಕಾಂಟ್ಯಾಕ್ಟ್ ಬಿಲ್ಡ್ ಮಾಡ್ತೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಾಡ್ತೀನಿ ನಾನು. ಸೊ ಎಸ್ ಹೌದು. ಆಮೇಲೆ ಅಲ್ಲಿ ಚಾಟ್ಸ್ ಅಂತ ಇತ್ತು, ತುಂಬ ಚೆನ್ನಾಗಿತ್ತು ಚಾಟ್ಸ್ ಎಲ್ಲ. ಸೊ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊತ, ಅವ್ರನ್ನೆಲ್ಲ ಮಾತಾಡಿಸ್ತಾ, ಊಟ ಮಾಡ್ಕೊತ, ತಿನ್ಕೊತ, ಸೊ ಏನೇನೆಲ್ಲ ಡೆಕೋರೇಷನ್ ಮಾಡಿದ್ದಾರೆ ಅದನ್ನೆಲ್ಲ ಶೂಟ್ ಮಾಡ್ಕೊತ ಟೈಮ್ ಅಂತೂ ಚೆನ್ನಾಗಿ ಸ್ಪೆಂಡ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಆಲ್ಮೋಸ್ಟ್ ಇಷ್ಟಪಟ್ಟು ತಿನ್ನುವಂಥ ಫುಡಿ ನಾನೇನಲ್ಲ, ಆದ್ರೂ ಕೂಡ ಟ್ರೈ ಮಾಡ್ತೀನಿ, ಎಲ್ಲಾದರೂ ಕೂಡ ಟೇಸ್ಟ್ ನೋಡ್ತೀನಿ, ಯಾವುದು ಕೂಡ ಲಿಮಿಟ್ ಮೀರಿ ತಿನ್ನೋದಕ್ಕೆ ಹೋಗಲ್ಲ. ಇದು ಅಂತೂ ತುಂಬ ಚೆನ್ನಾಗಿತ್ತು, ವೆರೈಟೀಸ್ ಆಫ್ ಪಾನಿಪುರಿ ಅಂತೆ. ಸೊ ಜನ ಅಂತೂ ಮುಗಿಬಿದ್ದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಲ್ಮೋಸ್ಟ್ ನೈಟೇ ಹತ್ತತ್ರ ಒಂದು ಐದು ಸಾವಿರ ಜನ ಬಂದಿದ್ದಾರೆ ಈ ಮದುವೆಗೆ. ಮಲೆಬೆನ್ನೂರಲ್ಲಿರುವಂಥ S V R M company means mill owner ಅವ್ರ ಮದುವೆ ಆಗ್ತಾ ಇರುವಂಥದ್ದು. ಸೊ ಇದೆಲ್ಲ ತುಂಬ ಚೆನ್ನಾಗಿತ್ತು. ಏನೋ ಪಿಜ್ಜಾ ಟೈಪ್ ಒಂದು ಪೀಸಸ್ ಎಲ್ಲ ಟ್ರೈ ಮಾಡಿದ್ದು, ಅದೆಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಒಳ್ಳೆ ರಿಚ್ ಇರೋವಂಥವ್ರ ಮದುವೆ ಅಲ್ವಾ, ಸೊ ಇದೆಲ್ಲ ಇರುತ್ತೆ. ಈ ಮದುವೆಗೆ ಎಲ್ಲ ಥರ ಬ್ಯಾಕ್ಗ್ರೌಂಡ್ ಕೂಡ ಬಂದಿದ್ದರು. ನನಗೇನು ಇಷ್ಟ ಆಯಿತು ಅಂತಂದರೆ, ಈ ಮಿಲ್ಲಲ್ಲಿ ಕೆಲಸ ಮಾಡುವಂಥ ವರ್ಕರ್ಸ್ನ ತುಂಬ ಚೆನ್ನಾಗಿ ಕರೆದಿದ್ರು, ಅವ್ರಿಗೋಸ್ಕರ ಬಸ್ಸೆಲ್ಲ ಬಿಟ್ಟಿದ್ರು. ಅವರೆಲ್ಲ ಬಂದು ಇಲ್ಲಿ ಮದುವೆನ ಎಂಜಾಯ್ ಮಾಡ್ತಿದ್ರು. ಅಂಥದ್ರಲ್ಲಿ ನನಗೊಂದು ನಾಲ್ಕೈದು ಜನ ಹುಡುಗರು ಸಿಕ್ಕು ಮಾತಾಡಿಸಿ ಅವ್ರ ಜೊತೆ ಪರಿಚಯ ಆಗಿದ್ದು ತುಂಬ ಇಷ್ಟ ಆಯ್ತು ನನಗೆ. ಸೊ ಅದೆಲ್ಲ ಆಗ್ತಾಯಿತ್ತು ಫ್ರೆಂಡ್ಸ್. ನೋಡ್ತಾ ಇದ್ರಲ್ವ ನೀವು ಯಾವ ಥರ ಇದೆ ಅಂತ ಹೇಳಿ. I think ಇದನ್ನೆಲ್ಲ ನಿಮ್ಮ ಜೊತೆ ಫಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊತಾ ಇರೋದು. ಹೊರಗಡೆ ಹೋದಾಗ ಹೆಂಗಿರುತ್ತೆ, ಏನು ನಾನು ಏನು ಮಾಡ್ತೀನಿ ಅಂತ ಏನೋ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಫೋಟೋಗ್ರಾಫರ್ಸ್ ಎಲ್ಲ ಫೋಟೋಗ್ರಫಿ ಮಾಡಿದ್ರು ಮಾಡಿದ್ರು ಅಂದರೆ ಸುಸ್ತು ಬಿದ್ದೋದೆ ನಾನಂತರೂ. ಆ್ಯಂಡ್ ಫಸ್ಟ್ ಟೈಮ್ ನನಗೆ ಒಬ್ಬ ಹುಡುಗಿ ಇಷ್ಟು ಇಷ್ಟ ಆಗಿದ್ದು ಅಂತೇಳಿ ಏನು ಚೆನ್ನಾಗಿದ್ದಾರೆ ಗೊತ್ತಾ ಆ ಹುಡುಗಿ. ನಾನು ಮೈ ಮರ್ತ ಹುಡುಗಿ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅಷ್ಟು ಹಾಲಿದ್ದಂಗಿದ್ರು. ಆ ಹುಡುಗಿನ ಇನ್ನೂ ಹತ್ರದಿಂದ ನೋಡಬೇಕು ಅಂತಲೂ ಅನ್ನಿಸ್ತಾ ಇತ್ತು ನನಗೆ. ಬ್ರೈಡ್ ಮಾತ್ರ ಅಲ್ಟಿಮೇಟ್ ಇದೆ. ಇಷ್ಟು ದಿನ ಹೊರಗಡೆ ಹೋಗಿದ್ದೀನಿ, ಮದುವೆಗಳು ನೋಡಿದ್ದೀನಿ, but she is very pretty. So ತುಂಬ ಇಷ್ಟ ಆದರು ನನಗೆ ಅವರು ಆ್ಯಕ್ಚುಲಿ. ಸೊ ಹಂಗಂತ ಕಾಂಟ್ಯಾಕ್ಟ್ ನಂಬರ್ ಏನು ಸಿಗಲ್ಲ. Then ಅವ್ರನ್ನ ಡ್ಯಾನ್ಸ್, ಕಪಲ್ ಡ್ಯಾನ್ಸ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದೆ. ಇಲ್ಲಿ ಮ್ಯೂಸಿಕ್ ಬ್ಯಾಂಡ್ ನಡೆಸ್ತಾ ಇದ್ರು. ಇವರನ್ನು ಕೂಡ ಸ್ವಲ್ಪ ಮಾತಾಡ್ಸ್ಕೊಂಡು, ಇವ್ರ ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡಿ, ವೀಡಿಯೋಸ್ ಎಲ್ಲ ಮಾಡಿಕೊಂಡು. ಸೊ ಇದ್ರ ಬಗ್ಗೆ ವೀಡಿಯೋಸ್ ಎಲ್ಲ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲಿ ನೀವು ಕನೆಕ್ಟ್ ಆಗ್ಬೋದು ನನಗೆ. ಆ್ಯಂಡ್ ಇನ್ನು ಇಲ್ಲಿ ಮ್ಯೂಸಿಕ್ಕನ್ನು ಎಂಜಾಯ್ ಮಾಡ್ತಾ ಇದ್ದೀನಿ. ಮ್ಯೂಸಿಕ್ಕಿಗೆ ಎಂಥ ಪವರ್ ಇದೆ ಅಂತಂದರೆ, ಆ್ಯಕ್ಚುಲಿ ತ್ರೀ ಅವರ್ಸಿಂದ ನಾನು ಕೂತೇ ಇರಲಿಲ್ಲ. ಇಲ್ಲಿ ಬಂದೇ ನಾನು ಕೂತ್ಕೊಂಡಿದ್ದು. ಕೂತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ಆ ಮ್ಯೂಸಿಕನ್ನು ಕೇಳ್ತಾ, ನಾನು ಹಾಡು ಹೇಳ್ತಾ, because I am one of the biggest music lover. And costume change ಮಾಡಿಕೊಂಡು ನೆಕ್ಸ್ಟ್ ರಿಸೆಪ್ಷನ್ಗೆ ಎಂಟ್ರಿ ಕೊಡ್ತಾಯಿದ್ರು. ಅಲ್ಲಿದೆಲ್ಲ ಶೂಟ್ ಮುಗಿಸ್ಕೊಂಡು ಊಟ ಮಾಡಬೇಕಿತ್ತು. ಊಟದ ಹತ್ರ ಹೋಗ್ತಾ ಇದ್ದೆ. ಊಟ ಅಂತೂ ವೆರೈಟಿ ವೆರೈಟಿ ಇತ್ತು, ಏನೆಲ್ಲ ಇತ್ತು ಅಂತ ತೋರಿಸ್ತೀನಿ. ಬಟ್ ಇಲ್ಲಿ ನೋಡಿ, ಇಲ್ಲಿ ಎಂಟ್ರಿ ಯಾವ ಥರ ರೆಡಿ ಮಾಡಿದ್ದಾರೆ, ಸ್ವ್ಯಾಗ್ಸ್ ಎಲ್ಲ ಹಾಕಿ. Oh my god, first time I think ನಾನು ಕೂಡ ನೋಡಿದ್ದು. ಇನ್ನು ಊಟದ ಟೈಮ್ ಬಂತು. ಸೊ ಊಟ ಕೂಡ ಮುಗಿಸ್ಕೊಂಡ್ವಿ. ಊಟ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನೇನೋ ಅಂದ್ಕೊಂಡಿದ್ದೆ, ಓ ದೊಡ್ಡ ದೊಡ್ಡವ್ರ ಮದುವೆಲಿ ಊಟ ಒಂದು ಮಿಸ್ಟೇಕ್ ಇರುತ್ತೆ ಅಂತೇಳಿ. ಇಲ್ಲಿ ಊಟ ತುಂಬ ಚೆನ್ನಾಗಿತ್ತು, ಅದು ಒಂದು ಸ್ವಲ್ಪ ಇಷ್ಟ ಆಯಿತು. ಯಾರು ಅಡುಗೆ ಮಾಡಿದ್ರೋ ಅವರಿಗೆ ಪುಣ್ಯ ಬರಲಿ. ತುಂಬ ರುಚಿ ರುಚಿಯಾಗಿ ಅಚ್ಚುಕಟ್ಟಾಗಿ ಅಡುಗೆ ಮಾಡಿದರು. ದೋಸೆ ಅಂತೂ ಆಲ್ಮೋಸ್ಟ್ ಹೊರಗಿನ ದೋಸೆ ನನಗೆ ಇಷ್ಟ ಆಗಲ್ಲ, ಬಟ್ ಇಲ್ಲಿ ದೋಸೆ ತುಂಬ ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಯೆಲ್ಲೋ ಕಲರ್ ಸ್ವೀಟ್ ಇದೆ ಅಲ್ಲ, ಅದಂತೂ ಸೂಪರ್ ಆಗಿತ್ತು. ಆ್ಯಂಡ್ ಊಟದ ಟೈಮ್ಗೆ ನಾನು ನಮ್ಮ ತಮ್ಮನ್ನ ಮತ್ತು ನಮ್ಮ ಚಿಟ್ಟಿನ ಕರೆಸ್ಕೊಂಡಿದ್ದೆ. ಯಾಕೆ ಅಂದರೆ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ, ಇನ್ನೇನು ನಂದು ಮುಗೀತು ಇದೆಲ್ಲ ಅಂತ ಹೇಳಿ. ಸೊ ಅವ್ರ ಜೊತೆನೇ ಕೂತ್ಕೊಂಡು ಊಟ ಮಾಡ್ತಿರೋದು ಇವಾಗ. ಆ್ಯಂಡ್ ಇಲ್ಲಿ ಊಟ ಮುಗೀತು. ಊಟ ಮುಗಿದು ನೆಕ್ಸ್ಟು ಫ್ರೂಟ್ಸ್ ಕೊಟ್ಟರು. ಫ್ರೂಟ್ಸ್ ತಗೊಂಡು ಇನ್ನು ರಿಟರ್ನ್ ಗಿಫ್ಟ್ ಕೂಡ ತಗೊಂಡು ಮನೆಗೆ ಬಂದ್ವಿ. ಇನ್ನು ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇವತ್ತಂದ್ರೂ ಮಸ್ತ್ ಪ್ರಾಡಕ್ಟಿವ್ ಡೇ ಆಗಿಬಿಡ್ತಲ್ಲ. I hope ನಿಮಗೂ ಹಂಗೆ ಅನ್ಸಿರ್ಬೋದು. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ. Keep watching, keep supporting. Thank you, bye.